ಹಲೋ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ವಾಗ್ದೇವ್ಯೈ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ, ಸರ್ವವಿಘ್ನೋಪಶಾಂತಯೇ. ಅಮಲ ಕಮಲಾದಿವಾಸಿನಿ ಮನಸೋ ವೈಮಲ್ಯದಾಯಿನಿ ಮನೋಜ್ಞೆ ಮಾನಸ ಸುಂದರಗಾತ್ರೆ ಸುಶೀಲೆ ತವ ಚರಣಾಂಬುರೋಹಂ ನಮಾಮಿ ಸದಾ, ನಮಾಮಿ ಸದಾ. ನಮಸ್ತೆ ಶ್ರೀಪಾದರಾಜಾಯ, ನಮಸ್ತೆ ವ್ಯಾಸಯೋಗಿನೇ, ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ಗಂ ಗಣನಾಯಕಮಹಂ ಭಜೆ, ಗಂ ಗಣನಾಯಕಮಹಂ ಭಜೆ, ಗಂಗಾಧರ ಸುತ ಸುರಾಧೀಶ ವಿಘ್ನೇಶ ಗಂ ಗಣನಾಯಕಮಹಂ ಭಜೆ. ಆದಿವಂದ್ಯನೇ ಹೇರಂಬ ಆದಿವಂದ್ಯನೇ ಹೇರಂಬ ನಿನ್ನಿಂದಲೇ ಜಗದಾರಂಭ, ನಿನ್ನಿಂದಲೇ ಜಗದಾರಂಭ. ವೇದ ವಿನೂತನೆ ಪ್ರಣವಾಕಾರನೆ, ವೇದ ವಿನೂತನೆ ಪ್ರಣವಾಕಾರನೆ ಸಾಷ್ಟಾಂಗವೋ ನಿನಗೆ, ಸಾಷ್ಟಾಂಗವೋ ನಿನಗೆ ಪಾಶಾಂಕುಶಧರನೆ ಸಾಷ್ಟಾಂಗವೋ ನಿನಗೆ ಪಾಶಾಂಕುಶಧರನೆ ವಾರಣವದನನೆ ವಾಂಗ್ಮಯ ವಿನುತನೆ ವಾರಣವದನನೆ ವಾಂಗ್ಮಯ ವಿನುತನೆ ಅವಾಂಗ್ ಮಾನಸ ಗೋಚರ ಚತುರವರಧ್ವಂ ಗಣನಾಯಕ ಮಾಹಂ ಭಜೆ ಮಾಹಂ ಭಜೆ ಮಾಹಂ ಭಜೆ. ಕೀರ್ತನಾರಂಭ ಕಾಲದಲ್ಲಿ ಭಾಗವತ ಈ ರೀತಿಯಾಗಿ ಅಪ್ಪಣೆಯನ್ನ ಕೊಡಿಸ್ತದೆ. ದುರ್ಲಭಂ ಮಾನುಷಂ ಜನ್ಮ ತದಪ್ಯ ಧ್ರುವಮರ್ಥದಂ ಕೌಮಾರೇ ಆಚರೇತ್ ಪ್ರಾಜ್ಞೋ ಧರ್ಮಾನ್ ಭಾಗವತಾನಿಹ. ಅತ್ಯಂತ ದುರ್ಲಭವಾಗಿರ್ತಕ್ಕಂತಹ ಜನ್ಮವಂತೆ ಈ ನರಜನ್ಮ. ಜಗತ್ತಿನಲ್ಲಿರುವಂತಹ ಸಕಲ ಚರಾಚರ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಈ ನರಜನ್ಮ ಅಂತ ಪರೋಕ್ಷವಾಗಿ ಭಾಗವತ ಅಪ್ಪಣೆ ಕೊಡಿಸ್ತದೆ. ಅದನ್ನೇ ಪುಷ್ಟೀಕರಿಸುವಂತೆ ದಾಸವರೇಣ್ಯರು ಕೂಡ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು ಇದ ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ, ಮಾನವ ಜನ್ಮ ದೊಡ್ಡದು. ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮ ಇದು. ಹಾಗೆ ಸಿಕ್ಕಿರ್ತಕ್ಕಂತಹ ಜನ್ಮವನ್ನ ಹೇಗೆ ಹೇಗೋ ವ್ಯರ್ಥವಾಗಿ ಕಳೆದು ಆಗಿ ಹೋಗಿ ಬಿಡಬೇಡಿ. ಜೀವನದಲ್ಲಿ ನೀವು ಏನಾದರೂ ಒಂದು ಆಗಿ ಅಂತ ದಾಸವರೇಣ್ಯರ ಅಪ್ಪಣೆ ಕೊಡಿಸ್ತಾರೆ. ವಚನಕಾರರು ಕೂಡ ಅದನ್ನೇ ಪುಷ್ಟೀಕರಿಸುವಂತೆ ಹೇಳ್ತಾರೆ. ಕಾಯಕವೇ ಕೈಲಾಸ, ನೀನು ಮಾಡುವ ಕೆಲಸವನ್ನು ಅತ್ಯಂತ ತನ್ಮಯತೆಯಿಂದ ಶ್ರದ್ಧೆಯಿಂದ ಮಾಡ್ತಾ ಹೋಗು ಅಂತಕ್ಕಂತಹ ವಿಚಾರವನ್ನ ಈ ಜಗತ್ತಿಗೆ ಕೊಡ್ತಾರೆ. ಈ ಕಾರಣಕ್ಕೆ ಯಾಕೆ ಇದನ್ನ ಪ್ರಾರಂಭ ಮಾಡಿದೆ ಅಂತ ಹೇಳಿದ್ರೆ, ಇಂದಿನ ದಿನ ಸಾವಣ್ಣ ಪ್ರಕಾಶನದಿಂದ ಬಿಡುಗಡೆ ಆಗ್ತಾ ಇರ್ತಕ್ಕಂತಹ ಇಳಂಗೋವನ್ ಈ ಆಧ್ಯಾತ್ಮಿಕ ಪಯಣದ ಕೃತಿಯಲ್ಲಿಯೂ ಕೂಡ ಈ ನರಜನ್ಮದ ಈ ಬದುಕಿಗೆ ಬೇಕಾಗಿರ್ತಕ್ಕಂತಹ ಒಂದು ಉತ್ತಮವಾಗಿರ್ತಕ್ಕಂತಹ ಮಾತನ್ನ ಇಳಂಗೋವನ್ ಹೇಳ್ತಾನೆ. ಏನಪ್ಪಾ ಅಂತಂದ್ರೆ, ಈ ಬದುಕಿಗೆ ನೀನು ಕೊಡಬಹುದಾಗಿರ್ತಕ್ಕಂತಹ ಬಹುದೊಡ್ಡ ಗೌರವ ಅಂತಂದ್ರೆ ಏನು ಅಂತಂದ್ರೆ, ಈ ಬದುಕನ್ನ ಚೆನ್ನಾಗಿ ಬದುಕತಕ್ಕಂಥದ್ದೇ ನೀನು ಈ ಬದುಕಿಗೆ ಕೊಡುವಂತಹ ಗೌರವ ಅಂತ ಹೇಳ್ತಾರೆ. ಅಂದ್ರೆ ಈ ಬದುಕಿಗೆ ಪೂರ್ಣತೆಯನ್ನ ಪ್ರಾಪ್ತಿಸಿಕೊಡುವುದಕ್ಕೆ ಬೇಕಾಗಿ ಹೇಗೆ ನೀನು ಈ ಬದುಕನ್ನ ಕಳಿತೀಯೋ ಅದು ನಿನ್ನ ಬದುಕನ್ನ ಪೂರ್ಣತೆಯನ್ನ ಕಲ್ಪಿಸಿಕೊಡ್ತಿ, ಆ ರೀತಿಯಲ್ಲಿ ನಿನ್ನ ಪ್ರಯತ್ನ ಇರಲಿ ಅಂತ ಇಳಂಗೋವನ್ ಕೂಡ ಹೇಳ್ತಾನೆ. ಎಂಬಲ್ಲಿಗೆ ಇಂದಿನ ದಿನ ಸಾವಣ್ಣ ಪ್ರಕಾಶನದಿಂದ ಇಳಂಗೋವನ್ ಕೃತಿ ಬಿಡುಗಡೆ ಆಗ್ತಾ ಇದೆ. ಕಳೆದ 4 ದಶಕಗಳಲ್ಲಿ ಕನ್ನಡ ಸಾರಸ್ವತ ಲೋಕಕ್ಕೆ 100 ಕೃತಿಗಳನ್ನ ಇಂದಿಗೆ ಕೊಟ್ಟಿರ್ತಕ್ಕಂತಹ ಜೋಗಿಯವರ 100ನೆಯ ಪುಸ್ತಕದ ಲೋಕಾರ್ಪಣೆಯ ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಇದ್ದು ಇರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಸಂಭ್ರಮದ ಸಂದರ್ಭದಲ್ಲಿ ನಾವೆಲ್ಲ ಇರುವಾಗ ಅವರ ಈ ವಿಸ್ತಾರವಾದ ವ್ಯಾಪ್ತಿಯಾಗಿರ್ತಕ್ಕಂಥ ವಸ್ತುವನ್ನು ನಾನು ಮುಟ್ಲಿಕ್ಕೆ ಈ ಯೋಗ್ಯತೆ ನನಗೆ ಆಗ್ಲಿಕ್ಕಿಲ್ಲ. ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ನಾನು ಅದನ್ನು ಮಾಡುವುದು ಅಸಾಧ್ಯವಾದರೂ ಕೂಡ ಅವರು ಬರೆದಿರ್ತಕ್ಕಂಥ ಈ 100 ಪುಸ್ತಕಗಳ ಶೀರ್ಷಿಕೆಗಳನ್ನು ಪ್ರತಿಯೊಂದು ಹೆಜ್ಜೆ ಅಂತ ಭಾವಿಸ್ತಾ ಅದನ್ನು ನಿಮ್ಮೆಲ್ಲರ ಸಮ್ಮತಿಯೊಂದಿಗೆ ಆ ಶೀರ್ಷಿಕೆಗಳನ್ನು ಸ್ಮರಿಸುವಂತಹ ಕೆಲಸವನ್ನು ನಿಮ್ಮೆಲ್ಲರ ಎದುರಿನಲ್ಲಿ ಮಾಡುವುದಕ್ಕೆ ನನಗೆ ಅಪ್ಪಣೆಯನ್ನು ನೀವೆಲ್ಲ ಕೊಡಬೇಕು. ಈ ಕೆಲಸವನ್ನು ಮಾಡುವುದಕ್ಕೆ ನನಗೆ ಅವಕಾಶ, ಈ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸಾವಣ್ಣ ದಂಪತಿಗಳಿಗೆ ಮನಸಾರ ಕರಜೋಡಿಸಿ ಮನಸ್ಸಿನಿಂದ ಎರಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಕಥಾರವಿಂದಕ್ಕೆ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ ಅಂತ ಹೇಳಿಲ್ಲ, ಹಾಗಾಗಿ ನೀವೆಲ್ಲರೂ ನನ್ನ ಜೊತೆಲಿ ಇರಬೇಕು. ಕಥಾರವಿಂದಕ್ಕೆ ಗೋವಿಂದ. ಅವರು ಬರೆದಿರ್ತಕ್ಕಂತಹ 100 ಕೃತಿಗಳಲ್ಲಿ ಇಂದಿನ ದಿನ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಇಳಂಗೋವನ್ ಅಂತಕ್ಕಂಥ ಕೃತಿಯೊಂದು, ಅವರು ಬರೆದಿರ್ತಕ್ಕಂತಹ ಕವನ ಸಂಕಲನ ಸಾಲುಗಳು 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 ಎಂಬಂತಹ ಕವನ ಸಂಕಲನ ಒಂದು, ಬರೆದಿರ್ತಕ್ಕಂತಹ ನಾಟಕಗಳು 2, ವಿಶ್ವಾಮಿತ್ರ ಮೇನಕೆ, ಡ್ಯಾನ್ಸ್ ಮಾಡೋದೇನಕ್ಕೆ, ಸೂ ಬಿಟ್ರೆ ಬಣ್ಣ ಬಾ ಬಿಟ್ರೆ ಸುಣ್ಣ ಅಂತಕ್ಕಂಥ ನಾಟಕ ಕೃತಿಗಳು 2, ಬರೆದಿರ್ತಕ್ಕಂಥ ಅನುಭವ ಕಥನಗಳು 3 ಇದ್ದಾವೆ. ಆ ಅನುಭವ ಕಥನಗಳು ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಬಿ ಕ್ಯಾಪಿಟಲ್ ಸೈಜ್ 0 ಎಂಬಂತಹ ದೇಹದ ಜೊತೆ ನನ್ನ ಪ್ರಯೋಗಗಳು ಅಂತಕ್ಕಂಥ ಕೃತಿಯನ್ನು, ಅನುಭವ ಕಥನವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಕಲಿಕೆಗೆ ದೀಪಿಕೆಗಳಂತಿರುವಂತಹ ಕಲಿಕಾ ಕೃತಿಗಳನ್ನು ಅವರು ಕೊಟ್ಟಿರ್ತಕ್ಕಂಥದ್ದು ಹಲಗೆ ಬಳಪ, ಕತೆ ಚಿತ್ರಕಥೆ ಸಂಭಾಷಣೆ, ಕತೆಗಾರರ ಕೈಪಿಡಿ ಅಂತ ಕತೆಗಾರರಿಗೆ ಬರಹಗಾರರಿಗೆ ದೀವಿಗೆ ಅಂತಿರುವಂತಹ ಕೃತಿಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಅಲ್ಲದೆ ಅವರು ಬರೆದಿರ್ತಕ್ಕಂಥ ಇತರೆ ಕೃತಿಗಳು 3, ಕಾಮಸೂತ್ರದ ಅನುವಾದ, ಜೋಗಿ ರೀಡರ್, ಗಿರಿಜಾ ಪ್ರಸಂಗ ಅಂತ ಗಿರಿಜಾ ಲೋಕೇಶ್ ಅವರ ಜೀವನ ಕೃತಿಯ ಕಥೆಯನ್ನ ಅವರು ಬರೆದಿರ್ತಕ್ಕಂಥದ್ದು, ಕೃತಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ವ್ಯಕ್ತಿ ಚಿತ್ರಗಳು ಅವರು ಬರೆದಿರ್ತಕ್ಕಂಥದ್ದು ಪಂಚ ಕೃತಿಗಳು, ಎಂ ರಂಗರಾವ್, ನಾನು ಪಾರ್ವತಿ, ಮಾತು ಮೌನ ಧ್ಯಾನ ವಿಷ್ಣುವರ್ಧನ, ಆಹಾರೋದ್ಯಮದಲ್ಲಿ ಗೆಲ್ಲುವುದು ಹೇಗೆ, ಅವರು ಇವರು ದೇವರು ಎಂಬಂತಹ ಕೃತಿಯನ್ನ, ವ್ಯಕ್ತಿ ಚಿತ್ರಗಳನ್ನು ಅವರು ಬರೆದಿದ್ದಾರೆ. ಅದಲ್ಲದೆಯೇ ಅವರು ಬರೆದಿರ್ತಕ್ಕಂಥ ಸಂಪಾದನೆಯ ಕೃತಿಗಳು ತನ್ಮಯತೆಯಿಂದ ಆ ಕೆಲಸವನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. 100 ಕೃತಿಗಳನ್ನು ಕೊಡುವಲ್ಲಿ ಅಷ್ಟೊಂದು ಪ್ರೀತಿಯಿಂದ ತನ್ಮಯತೆಯಿಂದ ಅವರು ಮಾಡಿದ್ದಾನೆ ಅಂತ ಹೇಳಿದ್ರೆ, ಬದುಕಿನಲ್ಲಿ ತನ್ಮಯತೆಯಿಂದ ಮಾಡಿದರೆ ಯಶಸ್ಸು ಸಿಗ್ತದೆ ಅಂತಕ್ಕಂಥದ್ದಕ್ಕೆ ಒಂದು ಉಪಕಥೆಯನ್ನು ವಿನೋದಕ್ಕಾಗಿ ನನಗೊಂದು ಕತೆ ನೆನಪಾಗ್ತದೆ. ಕುಲಶೇಖರ ಆಳ್ವಾರರು ಅಂತಕ್ಕಂಥವರು ತಮ್ಮ ರಾಜಸಭೆಯಲ್ಲಿ ನಿತ್ಯ ರಾಮಾಯಣದ ಪಾರಾಯಣ ಮಾಡಿಸ್ತಾ ಇದ್ರಂತೆ. ಕಥೆಯನ್ನು ಅವ್ರು ಹ್ಯಾಕ್ ಕೇಳ್ತಾ ಇದ್ರು ಅಂತಂದ್ರೆ, ಪ್ರತಿದಿನ ಒಂದೊಂದು ಭಾಗವನ್ನ ಕಥಾಕಾರರು ವರ್ಣಿಸ್ತಾ ಇರಲಾಗಿ ಹೇಳ್ತಾ ಇದ್ರಂತೆ. ಒಂದು ದಿನ ಕಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಸೀತಾ ಮಾತೆಯನ್ನ ಅಶೋಕವನದಲ್ಲಿ ರಾವಣ ಬಂಧಿಸುತ್ತಿದ್ದಾನೆ. ಸೀತಾ ಮಾತೆ ಶೋಕ ಸಾಗರದಲ್ಲಿ ಅಶೋಕವನದಲ್ಲಿದ್ದರು ಕೂಡ ರಾಮ ಭಕ್ತ ವಿಶ್ರಾಮಧಾಮ, ಇನಕುಲ ರಾಮ, ಜಗದಭಿರಾಮ, ಲೋಕಾಭಿರಾಮ, ರಾಮ ರಾಮ ರಾಮ, ಇಂದು ಬಂದಿಯೋ ನಾಳೆ ಬಂದಿಯೋ ಎಂದು ಬಂದಿಯೋ ಅಂತ ರಾಮನ ಪ್ರತೀಕ್ಷೆಯಲ್ಲಿದ್ದಾಳೆ ಅಂತ ಕಥಾಕಾರರು ವರ್ಣಿಸ್ತಾ ಇರಲಾಗಿ ಅಲ್ಲಿ ಕುಳಿತಿರ್ತಕ್ಕಂಥ ಸಿಂಹಾಸನದಲ್ಲಿ ಕುಳಿತಿರ್ತಕ್ಕಂತಹ ಕುಲಶೇಖರ ಆಳ್ವಾರರು ಎದ್ದು ನಿಂತು ಯಾರಲ್ಲಿ ಈ ಕೂಡಲೇ ಲಂಕೆಗೆ ತೆರಳಿ ರಾವಣನನ್ನ ಸಂಹಾರ ಮಾಡಿ ಸೀತಾಮಾತೆಯನ್ನ ಬಂಧ ಮುಕ್ತಗೊಳಿಸಿ ಅಂತ ಹೇಳಿದ್ರಂತೆ. ಆಗ ಕಥಾಕಾರರು, ಸ್ವಾಮಿ ನೀವು ಅಷ್ಟೆಲ್ಲ ತೊಂದರೆ ತಗೊಳ್ಳೋದು ಬೇಡ, ಕೂತ್ಕೊಳ್ಳಿ, ಯಾಕೆ ಅಂತಂದ್ರೆ ಈ ಕೆಲಸವನ್ನ ರಾಮ ಈಗಾಗಲೇ ಮಾಡಿ ಮುಗಿಸಿದ್ದಾನೆ ಅಂತ ಹೇಳಿದ್ರಂತೆ. ಅಂದ್ರೆ ಕಥೆಯಲ್ಲಿ ತಲ್ಲೀನವಾಗಿ ಆ ಕೆಲಸವನ್ನ ತಮ್ಮ ಬದುಕಿನಲ್ಲಿ ಈ ಅಕ್ಷರ ಲೋಕಕ್ಕೆ ಅವರು ಕೊಟ್ಟಿರ್ತಕ್ಕಂಥ, ಜೋಗಿಯವರು ಕೊಟ್ಟಿರ್ತಕ್ಕಂಥ ಕೃತಿಗಳಲ್ಲಿ ಅತ್ಯಂತ ಪ್ರೀತಿಯಿಂದ ಧ್ಯಾನಸ್ಥ ಸ್ಥಿತಿಯಲ್ಲಿ ತಪಸ್ಸಿನಂತೆ ಈ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂತಹ ಸಂಭ್ರಮದ ಕ್ಷಣಗಳಲ್ಲಿ ನಾವಿರ್ತಕ್ಕಂಥದ್ದು ಇವತ್ತು. ಕಥಾರವಿಂದಕ್ಕೆ ಗೋವಿಂದ. ಅನುಭವ, ಕಥನಗಳು, ವ್ಯಕ್ತಿ ಚಿತ್ರಗಳು ಅಷ್ಟೇ ಅಲ್ಲ, ಅವರು ಸಂಪಾದನೆ ಮಾಡಿರ್ತಕ್ಕಂತಹ ಕೃತಿಗಳು ಸಾಕಷ್ಟು ಇರ್ತಕ್ಕಂಥದ್ದು. ಸದಾಶಿವ ಅವರ ಆಯ್ದ ಕಥೆಗಳು, ಒಲವು ತುಂಬುವುದಿಲ್ಲ, ಮಳೆಯಲ್ಲಿ ನೆನೆದ ಕಥೆಗಳು, life is short, wonder YNK, YNK unlimited, ಹಾಗೆಯೇ ಬಹುರೂಪಿ ಕಾರ್ನಾಡ್, ಸಾಮಾನ್ಯರ ಅಸಾಮಾನ್ಯ ಪಯಣ ಅಂತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಕೃತಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಅಲ್ಲದೆ ಅವರು ಬೇರೆಯವರಿಗೂ ಕೂಡ ಹೇಗೆ ಅಂತಂದ್ರೆ, ನಮ್ಮ ಕ್ಷೇತ್ರದಲ್ಲಿ ಇನ್ಯಾರು ಬೆಳೀತಾ ಇದ್ದಾರೆ ಅಂದರೆ ಅದನ್ನು ನೋಡಿ ಮತ್ಸರಿಸುವವರು ಬಹಳ ಮಂದಿ ಇರ್ತಾರೆ. ಆದರೆ ಆ ಮತ್ಸರಿಸದೆ ಬೇರೆಯವರು ಕೂಡ ಬೆಳೆಯುವಂತೆ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅವರನ್ನು ಪ್ರೋತ್ಸಾಹಿಸುವಂತಹ ಕೆಲಸವನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ವಿನೋದಕ್ಕಾಗಿ ನನಗೊಂದು ಕತೆ ನೆನಪಾಗ್ತದೆ. ಯಾರೋ ಒಬ್ಬನಿಗೆ ವಿಪರೀತವಾದ ಹೊಟ್ಟೆ ಉರಿ, ಹೊಟ್ಟೆ ನೋವು ಪ್ರಾರಂಭ ಆಗ್ಬಿಟ್ಟಿತ್ತು. ಡಾಕ್ಟರ್ ಹತ್ರ ಹೋಗಿದ್ದ. ಡಾಕ್ಟರ್ ಕೇಳ್ತಾ ಇದ್ರು, ಏನಪ್ಪ ಏನಾಗಿದೆ ಅಂತಂದ್ರೆ, ಹೊಟ್ಟೆ ಉರಿ, ವಿಪರೀತ ಹೊಟ್ಟೆ ನೋವು, ಒಂದು ವಾರದಿಂದ ತಡ್ಕೊಳಕ್ಕಾಗ್ತಿಲ್ಲ ಡಾಕ್ಟ್ರೆ. ಆಗ ಡಾಕ್ಟರ್ ಹೇಳಿದ್ರು, ಅಪ್ಪ ಒಂದು ಪರೀಕ್ಷೆ ಎಲ್ಲ ಮಾಡಿ ಚೆನ್ನಾಗಿರ್ತಕ್ಕಂಥ ಮಾತ್ರೆಗಳನ್ನು ಆತನಿಗೆ ಕೊಟ್ಟು ಆ ನಂತರದಲ್ಲಿ ಅವನಿಗೆ ಹೇಳ್ತಾರೆ, ಅಪ್ಪ ಒಂದು ವಾರ ಬಿಟ್ಕೊಂಡು ಬಾ, ಆ ನಂತರದಲ್ಲಿ ನೋಡೋಣ ಅಂತ ಹೇಳಿದ್ರು. ಮನೆಗೆ ಹೋದ, ಒಂದು ವಾರ ಬಿಟ್ಟು ಮತ್ತೆ ಮರಳಿ ವೈದ್ಯರ ಹತ್ರ ಬರ್ತಾನೆ. ವೈದ್ಯರು ಹೇಳ್ತಾರೆ, ಅಪ್ಪ ಹೇಗಿದೀ ಈಗ? ಡಾಕ್ಟ್ರೇ ಹೊಟ್ಟೆ ನೋವೇನೋ ಕಡಿಮೆ ಆಗಿದೆ, ಹೊಟ್ಟೆ ಉರಿ ಕಡಿಮೆ ಆಗಲಿಲ್ಲ. ಕಡಿಮೆ ಆಗಬೇಕಿತ್ತಲ್ಲ, ಇದ್ಯಾಕೋ ಕಡಿಮೆ ಆಗಲಿಲ್ಲ ಅಂತ ಯೋಚನೆ ಮಾಡಿ ಅವರಲ್ಲಿರುವ ಎಲ್ಲ ಒಳ್ಳೆಯ ಮಾತ್ರೆಗಳನ್ನೆಲ್ಲ ಪರೀಕ್ಷೆ ಮಾಡಿ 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 ಒಂದು ಒಳ್ಳೆಯ ಮಾತ್ರೆಯನ್ನು, ಒಂದೆರಡು ಮಾತ್ರೆಗಳನ್ನು ಬರೆದುಕೊಟ್ಟಪ್ಪ, ಒಂದು ವಾರದ ನಂತರ ಇದನ್ನು ತಗೊಂಡು ಒಂದು ವಾರ ನಂತರ ಕಡಿಮೆ ಆಗಲಿಲ್ಲ ಅಂತಂದ್ರೆ ಬಾ ಅಂತ ಹೇಳಿದ್ರು. ಮತ್ತೆ ಮರಳಿ ಬಂದ ಡಾಕ್ಟ್ರ್ ಹೇಳ್ತಾರೆ, ಕೂತ್ಕೊಂಡಿದ್ದ, ಏನಪ್ಪ? ಇಲ್ಲ ಡಾಕ್ಟ್ರೆ, ತಡ್ಕೊಳಕ್ಕಾಗ್ತಾ ಇಲ್ಲ, ಹೊಟ್ಟೆ ಉರಿ. ಈ ಯೋಚನೆ ಮಾಡ್ತಾ ಇದ್ದಾರಂತೆ ಡಾಕ್ಟ್ರು, ಈ ಹೊಟ್ಟೆ ಉರಿಗೆ ನಮ್ಮ ಹತ್ರ ಔಷಧಿ ಇದ್ದ ಹಾಗೆ ಕಾಣೋದಿಲ್ಲ, ಹಾಗಾಗಿ ಏನಾದರೂ ಬೇರೆ ಕಾರಣಗಳಿರ್ಬೋದು ಅಂತ ಹೇಳಿ ಡಾಕ್ಟರ್ ಹೇಳ್ತಾರಂತೆ, ಅಪ್ಪ ಒಂದಷ್ಟು ವಿಚಾರ ಪ್ರಶ್ನೆಯನ್ನು ಕೇಳ್ತೇನೆ ನಿನಗೆ, ಇದಕ್ಕೆ ಹೇಗೆ ಉತ್ತರಿಸಬಹುದು ಅಂತ ಕೇಳಿದಾಗ, ಆಯ್ತು ಗುರು ಡಾಕ್ಟ್ರೇ ಅಂತ ಹೇಳ್ತಾನೆ. ಡಾಕ್ಟ್ರ್ ಹೇಳ್ತಾರೆ ಅವನ ಹತ್ರ, ಅಪ್ಪ ಒಂದು ಕೆಲಸ ಮಾಡು, ಎಲ್ಲಾದ್ರೂ ನಿಮ್ಮ ಮನೆ ಸುತ್ತಮುತ್ತ ಆತ್ಮೀಯರೋ ನೆಂಟರೋ ಬಂಧುಗಳೋ ಯಾರಾದ್ರೂ ಮನೆಗಿನೇ ಕಟ್ತಾ ಇದ್ರೆ ಒಂದೊಂದೇ ಕಾರಣ ಕೇಳ್ಕೊಂಡು ಬರಬೇಕು, ಇವನು ಹೊಟ್ಟೆಯವರಿಗೊಂದು ಮದ್ದು ಕಂಡುಹಿಡಿಬೇಕಲ್ಲ. ಹೌದು ಡಾಕ್ಟ್ರೇ, ನಮ್ಮ ಎದುರುಗಡೆ ಬೀದಿಯಲ್ಲಿ ನಮ್ಮ ಚಿಕ್ಕಪ್ಪನ ಮಗ 4 ಅಂತಸ್ತಿನ ಮನೆ ಕಟ್ತಾ ಇದ್ದಾನೆ ಡಾಕ್ಟ್ರೇ.
ಡಾಕ್ಟ್ರ್ ಹೇಳಿದ್ರು, ಇದಕ್ಕೆ ನನಗೆ ಈ ರೋಗಕ್ಕೆ ನನ್ನ ಹತ್ರ ಮದ್ದಿಲ್ಲಪ್ಪ ಅಂತ ಹೇಳಿದ್ರಂತೆ. ಹಾಗೆ ಯಾಕೆ ಈ ವಿಚಾರವನ್ನು ಹೇಳಿದೆ ಅಂತಂದರೆ, ತಾನು ಬೆಳೆಯುವಂಥ ಕ್ಷೇತ್ರದಲ್ಲಿ ಇನ್ನೊಬ್ಬರು ಬೆಳೀತಾ ಇದ್ದಾರೆ, ಒಂದು ಚೇತನ ಇನ್ನೊಂದು ಎಳವಿ ಬೆಳೀತಾ ಇದೆ ಅಂತಂದರೆ ಅದನ್ನು ಎಳವಿಯಲ್ಲಿಯೇ ಚಿವುಟೆ ಹಾಕುವಂಥವ್ರು ಸಾಕಷ್ಟು ಮಂದಿ. ಆದರೆ ಜೋಗಿಯವರು ಸಂಪಾದನೆ ಮಾಡಿ ಬೇರೆಯ ಸಾಕಷ್ಟು ಜನ ಬರಹಗಾರರಿಗೆ ಅಂಕಿತ ಪ್ರತಿಭಾ ಮಾಲಿಕೆಯ ಅಡಿಯಲ್ಲಿ 8 ಜನ ಈ ರೀತಿಯಾಗಿರ್ತಕ್ಕಂತಹ ಕತೆಗಾರರಿಗೆ ಅಥವಾ ಬರಹಗಾರರಿಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ನಡೆದಷ್ಟು ದಾರಿ ದೂರ ಅಂತಕ್ಕಂಥ ಸಿರಿ ಹುಲಿಕಲ್ ಅವರ ಕೃತಿ, ಹಾಡಾಗದ ಸಾಲುಗಳು ಅಂತಕ್ಕಂಥ ಶ್ರೀದೇವಿ ಕಳಸದವರ ಕೃತಿ, ಮಳೆಗಾಲ ಬಂದು ಬಾಗಿಲು ತಟ್ಟಿತು ಅಂತ ವಿಕಾಸ ನೇಗಿಲೋಡಿಯವರ ಕೃತಿ, ಸರ್ವ ಋತು ಬಂದರು ಸಿಂಧೂರಾವ್ ಬಾಗಿಲು ತೆರೆಯೇ ಸೇಸಮ್ಮ ಅಂತ ಶರತ್ ಭಟ್ ಸೆರಾಜೆಯವರದು, ನವಿಲು ಕೊಂದ ಹುಡುಗ ಸಚಿನ್ ತೀರ್ಥಳ್ಳಿಯವರದು, ಅರ್ಧ ನೆನಪು ಅರ್ಧ ಕನಸು ಅಂತಕ್ಕಂತಹ ಅನನ್ಯ ತುಷಿರಾ ಅವರ ಕೃತಿ, ಹಾಗೆಯೇ ಈ ಎಲ್ಲ ಜಾಲಿ ಮುಳ್ಳು ಅಂತ ನಂದಕುಮಾರ್ ಅವರ ಕೃತಿ, ಈ ಎಲ್ಲ ಕೃತಿಗಳನ್ನು ಸಂಪಾದನೆ ಮಾಡುವಲ್ಲಿ ಅವರನ್ನ ಬರಹಗಾರರನ್ನ ಪ್ರೇರೇಪಿಸುವಂತಹ ವಿಶೇಷವಾಗಿರ್ತಕ್ಕಂತಹ ಕೆಲಸವನ್ನ ಅವರು ಮಾಡಿದ್ದಾರೆ. ಕಥಾರವಿಂದಕ್ಕೆ ಗೋವಿಂದ. ಅವರು ಬರೆದಿರ್ತಕ್ಕಂತಹ ಅಂಕಣ ಬರಹಗಳನ್ನು ನೆನಪು ಮಾಡಿಕೊಳ್ಳುವುದಾದರೆ ಬಾಲಿವುಡ್ ಗಾಸಿಪ್, ರವಿ ಕಾಣದು ರವಿ ಕಂಡದ್ದು, ಅದರ press club edition, Janaki column, Janaki column 1, 2, Janaki column ಸಮಗ್ರ, ಜಾನಕಿ ವಿತ್ ಲವ್ ಅಂತಕ್ಕಂತಹ 4 ಅಂಕಣ ಬರಹಗಳು. ಅದಲ್ಲದೆ ಜೋಗಿ ಮನೆ, ಜೋಗಿ ಕಾಲಂ ಇಲ್ಲಿಯವರೆಗೆ ಇಷ್ಟು, ರೂಪರೇಖೆ, ಸೀಕ್ರೆಟ್ ಡೈರಿ, ಮಹಾನಗರಿ, ನೋಟ್ಬುಕ್ ಇದು ಯಾವುದನ್ನು ಬಿಟ್ಟಿಲ್ಲ. ಮಸಾಲೆ ದೋಸೆ ನಾವು ತಿಂದಿದ್ದೇವೆ, ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಅಂತಕ್ಕಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿಯೂ ಕೂಡ ಅವರು ಅಂಕಣ ಬರಹವನ್ನು ಬರೆದಿದ್ದಾರೆ. ಜಾನಕಿ ಕಾಲಂ ಅಂಕಣ ಗಾಳಿಯಾಟ ಅಂತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಅಂಕಣ ಬರಹ, ಈ ಎಲ್ಲವನ್ನ ಬರೆದಿದ್ರೆ ಈ ಎಲ್ಲ ಒಟ್ಟು 100 ಕೃತಿಗಳಲ್ಲಿ ಇವೆಲ್ಲವೂ ಕೂಡ ಒಂದು ಬಗೆಯಾದರೆ ಜೋಗಿಯವರ ಕಥಾಲೋಕ ಅಂತಕ್ಕಂಥದ್ದು ಬಹಳ ವಿಸ್ತಾರವಾಗಿರ್ತಕ್ಕಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ ಕೃತಿ. ಆ ಎಲ್ಲ ಕೃತಿಗಳ ಹೆಸರನ್ನು ನಾನು ನೆನಪು ಮಾಡಿಕೊಳ್ಳಿಕ್ಕೆ ಹೋಗುವುದಿಲ್ಲ. ಆದರೆ ಅವರು ಬರೆದಿರ್ತಕ್ಕಂತಹ ಕಾದಂಬರಿಗಳು 21, 15 ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಜೀವನ ಸ್ಫೂರ್ತಿಯ ಕತೆಗಳನ್ನು ಅವರು ಬರೆದಿರ್ತಕ್ಕಂಥದ್ದು 11 ಕೃತಿಗಳನ್ನು ಅವರು ಬರೆದಿದ್ದಾರೆ. ಅವೆಲ್ಲವನ್ನ ಸ್ಮರಿಸ್ತಾ ಮನಸ್ಸಿನಲ್ಲಿಯೇ ಪ್ರಾರಂಭ ಮಾಡ್ತಾ ನದಿಯ ನೆನಪು ಹಂಗು ಅಂತಕ್ಕಂಥ ಅವರ ಮೊದಲನ ಕಾದಂಬರಿಯನ್ನು ಯಾರಾದರೂ ಓದಿದ್ರೆ ಅದರ ಹಂಗಿನಿಂದ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ಇವತ್ತಿಗೂ ಕೂಡ ಮತ್ತೊಮ್ಮೆ ಹೋಗಿ ಓದುವಂಥ ವಿಶೇಷವಾಗಿರ್ತಕ್ಕಂತಹ ಕೃತಿಯದಾಗಿದೆ. ಆ ರೀತಿಯಲ್ಲಿ 21 ಕೃತಿಗಳನ್ನು, ಕಾದಂಬರಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸುಲಭ ಅಲ್ಲ. ಅವರನ್ನು ಕೇಳಿದರೆ 100 ಎಷ್ಟು ಸರಳವಾಗಿರ್ತಾರೆ ಅಂತಂದರೆ, ಇಷ್ಟೊಂದು ಕೃತಿಗಳನ್ನು ಕೊಟ್ಟಿರ್ತಕ್ಕಂಥ ಅವರನ್ನು ಕೇಳಿದರೆ ಈ 100 ಕೃತಿಗಳು ಅಲ್ಲ, ಕಾರಂತರಂಥವರು 400 ಕೃತಿಗಳನ್ನು, ಅನಕರು ಅಂತವರು 500 ಕೃತಿಗಳನ್ನು ಕೊಟ್ಟಿದ್ದಾರೆ, ನಾನೇನು ದೊಡ್ಡ ಕೆಲಸವನ್ನೇ ಮಾಡಲಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಅವರು ಹೇಳ್ತಾರೆ. ಆದ್ದರಿಂದ ಅವರ ಈ ಕಥಾ ಜಗತ್ತಿನಿಂದ ಒಂದು ಕಥೆಯನ್ನು ನಾನು ಹೆಕ್ಕಿ ಅದನ್ನು 5ರಿಂದ 6 ನಿಮಿಷದಲ್ಲಿ ಪ್ರಸ್ತುತಿ ಮಾಡಿ ನನ್ನ ಈ ಪ್ರಸ್ತುತಿಯನ್ನ ಮುಗಿಸ್ತೇನೆ ಅಂತ ಹೇಳ್ತಾ, ಅವರು ವಿಸ್ತಾರವಾಗಿರ್ತಕ್ಕಂತಹ ಕಥಾ ಜಗತ್ತು ಯಾಕೆ ಅವರನ್ನ ಜನ ಓದ್ತಾರೆ, ಅಪಾರವಾಗಿರ್ತಕ್ಕಂಥ ಓದುಗ ವರ್ಗವನ್ನು ಅವರು ಯಾಕೆ ಹೊಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಇಲ್ಲೊಂದು ಜೋಗಿಯವರ 100 ಕೃತಿಗಳ ಜೋಳಿಗೆಯ ಒಳಗಡೆ ಪ್ರತಿಯೊಬ್ಬರು ಇಣುಕಿ ಇಣುಕಿ ಮತ್ತೊಮ್ಮೆ ನೋಡಬೇಕು ಅಂತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ, ಕುತೂಹಲವನ್ನು ಹುಟ್ಟಿಸುವುದು ಏನು, ಹೇಗೆ ಅಂತಕ್ಕಂಥದ್ದನ್ನು ನಾನು ಆ 108 ಕಥೆಗಳನ್ನು ಓದಿದ ನಂತರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಕಥೆಯನ್ನು ತೆಗೆದುಕೊಂಡಿದ್ದೇನೆ. ಆ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು. ಕಥಾರವಿಂದಕ್ಕೆ ಗೋವಿಂದ. ಚಳಿಗಾಲದ ಒಂದು ಸಂಜೆ, ಕತೆಗಾರನ ಜೊತೆಯಲ್ಲಿ ಮತ್ತೊಬ್ಬ ಕುಳಿತುಕೊಂಡಿದ್ದಾನೆ. ಆತ ಆತನನ್ನು ಕೇಳ್ತಾ ಇದ್ದಾನೆ, ಕತೆ ಹೇಳೋ ಕತೆ ಹೇಳೋ. ಆತನಿಗೆ ದಾವಂತ, ಕತೆ ಹೇಳೋ ಕತೆ ಹೇಳೋ, ಕತ್ತಲಾಗುವ ಮುನ್ನ ಹೊತ್ತು ಮೀರುವ ಮುನ್ನ, ಕತ್ತಲಾಗುವ ಮುನ್ನ ಹೊತ್ತು ಮೀರುವ ಮುನ್ನ, ಕತೆ ಹೇಳೋ ಕತೆ ಹೇಳೋ. ಕತೆಗಾರನನ್ನ ಪೀಡಿಸ್ತಾ ಇದ್ದಾನಂತೆ, ಅಪ್ಪ ನೀನು ಒಂದು ಕತೆಯನ್ನ ನೋಡು, ಕತ್ತಲಾಗಿ ಬಿಡ್ತದೆ, ಅಷ್ಟರೊಳಗೆ ಒಂದು ಒಳ್ಳೆಯ ಕಥೆಯನ್ನ ನನಗೆ ಹೇಳು ಅಂತ ಕತೆಗಾರನನ್ನ ಅವನು ಕೇಳ್ತಾನಂತೆ. ಆಗ ಕತೆಗಾರ ಮನಸ್ಸಿನಲ್ಲಿ ಪ್ರಾರಂಭ ಮಾಡ್ತಾನೆ, ಯಾವ ಕಥೆಯನ್ನ ಹೇಳಿ ಈತನನ್ನ ಮೆಚ್ಚಿಸಬಹುದು ಅಂತ. ಕಥೆಯನ್ನ ಯಾವ ಕತೆ ಆಗ್ಬಹುದು, ಯಾವ ಕಥೆಯನ್ನ ನಾನು ಹೇಳಲಿ ಅಂತ ಯೋಚನೆ ಮಾಡುವಾಗ ಪ್ರೇಮದ ಕಥೆಯೊಂದನ್ನ ತೆಗೆದುಕೊಂಡು ಈತನಿಗೆ ಹೇಳಿದ್ರೆ ಹೇಗೆ, ಅಂದ್ರೆ ಬರೆದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದಾನಂತೆ. ವಸ್ತುವನ್ನು ಆರಿಸ್ಕೊಂಡು ಆರಿಸ್ಕೊಂಡು ಒಬ್ಬ ಅಂತರ್ಜಾತೀಯ ಇಬ್ಬರು ಪ್ರೇಮದಲ್ಲಿ ಬೀಳುವುದು, ಒಬ್ಬರು ಸಾವಿನಲ್ಲಿ ಅಂತ್ಯವಾಗುವಂತಹ ಪ್ರೇಮ, ಅವರ ಪ್ರೇಮ ಅಂತಕ್ಕಂಥದ್ದು ಸಾವಿನಲ್ಲಿ ಅಂತ್ಯವಾಗುವಂಥ ಒಂದು ಕಥೆಯನ್ನು ತೆಗೆದುಕೊಳ್ಳೋಣವೇ ಅಂತ ಯೋಚನೆ ಮಾಡ್ತಾರೆ. ಇದಾಗ್ಲಿಕ್ಕಿಲ್ಲ. ಹಾಗಾದ್ರೆ ಮತ್ತೆ ಯಾವ ಕಥೆಯಾಗಿತ್ತು? ಇಬ್ಬರು ಒಂದೇ ಜಾತಿ, ಅವರಿಬ್ಬರು ತುಂಬ ಅತ್ಯಂತ ಪ್ರೀತಿಸ್ತಾರೆ ಒಬ್ಬರನ್ನೊಬ್ಬರು. ಮೂರನೆಯವನು ಅವರಿರುವರ ಮದುವೆ ಮಧ್ಯ ಪ್ರವೇಶ ಮಾಡ್ತಕ್ಕಂಥದ್ದು ಈ ಕತೆ ತೆಗೆದುಕೊಂಡ್ರೆ ಹೇಗೆ ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡುವಾಗ ಆತ ಕೇಳ್ತಾ ಇದ್ದಾನಂತೆ, ಕತೆ ಹೇಳೋ ಕತೆ ಹೇಳೋ. ಬಹಳ ಕತ್ತಲಾಗ್ತಾ ಇದೆ, ಹೊತ್ತು ಮೀರುವ ಮುನ್ನ ಕತ್ತಲಾಗುವ ಮುನ್ನ, ಯಾವ ಕತೆ ಹೇಳೋದು? ಇದೆಲ್ಲ ಹಳೆಯ ಸಾಕಷ್ಟು ಜನ ಈ ರೀತಿಯಾಗಿರ್ತಕ್ಕಂಥ ಪ್ರೇಮ ಕಥೆಗಳನ್ನೆಲ್ಲ ಹೇಳಿ ಹೋಗಿದ್ದಾರೆ. ಹೊಸ ಶೈಲಿಯ ಹೊಸ ರೀತಿಯಾಗಿರ್ತಕ್ಕಂಥ ಕಥೆಯನ್ನ ಈತನಿಗೆ ಹೇಳಿ ನಾನು ಮೆಚ್ಚಿಸಬೇಕು ಅಂತ ಕತೆಗಾರ ಯೋಚನೆ ಮಾಡ್ತಾನೆ. ಹೇಗಾದ್ರೂ ಮಾಡಿ ಈತನನ್ನು ಮೆಚ್ಚಿಸಬೇಕಲ್ಲ, ಹಾಗಾದ್ರೆ ಯಾವ ಕಥೆಯನ್ನ ಇವನಿಗೆ ಹೇಳೋದು ಅಂತ ಕೇಳಿದಾಗ, ಯೋಚನೆ ಮಾಡಿದಾಗ ಆತನನ್ನೇ ಕೇಳ್ತಾನಂತೆ, ಹಾಗಾದ್ರೆ ಒಂದು ಕೆಲಸ ಮಾಡ್ತೇನೆ, ಒಂದು ನಾಗರಿಕತೆಯ ಕಥೆಯನ್ನ, ಒಂದು ಇತಿಹಾಸದ ಚರಿತ್ರೆಯ ಕಥೆಯನ್ನ ನಿನಗೆ ಹೇಳ ಅಂತ ಕೇಳ್ತಾನಂತೆ. ಆಗ ಅವನು ಹೇಳ್ತಾ ಇದ್ದಾನಂತೆ, ಚರಿತ್ರೆಯಲ್ಲಿ ಏನ್ ಕತೆ ಹೇಳ್ತೀನಿ ನೀನು? ವಿವರಗಳನ್ನೆಲ್ಲ ಇಟ್ಟುಕೊಂಡು ತಿರುಚಿ ಕಥೆಯನ್ನ ಹೇಳ್ತಕ್ಕಂಥ ಕಥೆಯನ್ನು ನನಗೆ ಹೇಳಬೇಡಪ್ಪ ನೀನು, ಆ ಕತೆ ನನಗೆ ಬೇಡ, ಆ ಕಥೆಯಲ್ಲಿ ನನಗೆ ಆಸಕ್ತಿ ಇಲ್ಲ, ಆ ಕಥೆಯನ್ನು ನೀನು ಹೇಳುವುದು ಬೇಕಾಗಿಲ್ಲ ಅಂತ ಹೇಳ್ತಾನಂತೆ. ಹಾಗಾದ್ರೆ ಯಾವ ಕಥೆ ಯಾವ್ದೀತು? ಓ, ಈತನನ್ನು ಮೆಚ್ಚಿಸುವುದಕ್ಕೆ ನಾನು ಯಾವ ಪ್ರಾರಂಭ ಮಾಡ್ತಾನಂತೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತು ಪಾಡಲು ನಲಿವ, ನಲಿದರೆ ಒಲಿವೆನಾ ನಿಮಗೆಂಬ ಆ, ಆ, ಸುಲಭನೋ ಹರಿ ಸುಲಭನೋ ಹರಿ ತನ್ನವರ ಅರಗಳಿಗೆ ಬಿಟ್ಟಗಲನೋ ರಮಾಧವನ ಒಲಿಸಲರಿಯದೆ. ಸಾಕ್ ನಿಲ್ಸಯ್ಯ, ದೇವ್ರ ಕತೆ ಹೇಳಲಿಕ್ಕೆ ನೀನು ಬರಬೇಡ. ನಿಮ್ಮ ದೇವರ ಕತೆಗಳು ನನಗೆ ಗೊತ್ತು, ವ್ಯಥೆಗಳು ಗೊತ್ತು, ಭೂತ ಪ್ರೇತ ಪಿಶಾಚಿಗಳ ಕತೆ ಅದೆಲ್ಲ ನನಗೆ ಗೊತ್ತು, ಅದನ್ನೆಲ್ಲ ನನಗೆ ಕತೆ ಹೇಳಿ ಮೆಚ್ಚಿಸ್ಲಿಕ್ಕೆ ನೀನು ಬರಬೇಡ ಅಂತ ಕತೆಗಾರನನ್ನ ಕೇಳಲಿಕ್ಕೆ ಕುಳಿತುಕೊಂಡು ಅವನು ತಡಿತಾನಂತೆ. ಆಗ ಇವನಿಗೆ ಯಾವ ಕತೆ ಕೋಪ ಬರ್ತದ ಆತನಿಗೆ, ಹೋದ್ರೆ ಹೋಗ್ಲಿ ಇವನಿಗೆ ನಾನು ಕತೆ ಹೇಳಿ ಮೆಚ್ಚಿಸಬೇಕಾದದ್ದಿಲ್ಲ ಅಂತ ಯೋಚನೆ ಮಾಡ್ತಾನಂತೆ. ಆದರೂ ಕೋಪ ಒಳ್ಳೇದಲ್ಲ, ಹೇಗಾದ್ರೂ ಮಾಡಿ ಈತನನ್ನು ಮೆಚ್ಚಿಸುವಂಥ ಕಥೆಯನ್ನು ನಾನು ಹೇಳಬೇಕಲ್ಲ ಅಂತ ಹೇಳ್ತಾನಂತೆ. ಆಕಾಶದಲ್ಲಿ ಚಂದ್ರನಿಲ್ಲ, ಜಗಭಂಗಿಸುವ ನಕ್ಷತ್ರಗಳ ಬೆಳಕು ಆಕಾಶವನ್ನು ಆಳುವಂತಹ ಸಂದರ್ಭಕ್ಕೆ ಕಣ್ಣು ಮುಚ್ಚಿಕೊಂಡು ಕಥೆಯನ್ನ ಹೇಳುವುದಕ್ಕೆ ಪ್ರಾರಂಭ ಮಾಡ್ತಾನಂತೆ. ತನ್ನನ್ನೇ ತಾನು ಮರೆತು ಕಥೆಯನ್ನ ಹೇಳುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನಂತೆ. ಆತನ ಕಥೆಯನ್ನೇ ಆತ ಹೇಳ್ತಾ ಇದ್ದಾನೆ, ಆತನಿಗೆ ಅರಿವಿಗೆ ಬರ್ತಾ ಇಲ್ಲ ತಾನು ಯಾವ ಕಥೆಯನ್ನು ಹೇಳ್ತಾ ಇದ್ದೇನೆ ಅಂತ. ತನ್ನ ಅವಮಾನದ ಕ್ಷಣಗಳು, ಮಧುರವಾಗಿರ್ತಕ್ಕಂತಹ ಪ್ರಣಯದ ಪ್ರೇಮದ ಪಿಸುಮಾತುಗಳು ಅಥವಾ ವಿರಹದ ತಲ್ಲಣಗಳು, ಅವಮಾನದ ನೊಂದ ಬೆಂದ ಪ್ರಸಂಗಗಳು ಎಲ್ಲವನ್ನ ಮನಸ್ಸಿಗೆ ತಂದುಕೊಂಡು ನಿರಂತರವಾಗಿ ತನ್ನನ್ನೇ ತಾನು ಮರೆತು ಕಥೆಯನ್ನು ಹೇಳ್ತಾ ಇದ್ದಾನಂತೆ. ಹೇಗೆ ಅಂದ್ರೆ ಎದುರಿನಲ್ಲಿ ಕುಳಿತಿರ್ತಕ್ಕಂತಹ ಅವರ ಪರಿವೆಯ ಅರಿವು ಇಲ್ಲದೆ ಕಥೆಯನ್ನು ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾ ಇದ್ದಾನಂತೆ. ಹೀಗೆ ಕಥೆಯನ್ನ ಆತ ಕೇಳ್ತಾ ಇದ್ದಾನೋ ಇಲ್ಲವೋ ಎಂಬಂತಹ ಪರಿವೆ ಇಲ್ಲದೆ ಆತ ಕಥೆಯನ್ನು ಹೇಳುವಾಗ ಕಣ್ಣು ತೆರೆದು ಅಚಾನಕ್ಕಾಗಿ ಒಮ್ಮೆ ನೋಡ್ತಾ ಇದ್ದಾನಂತೆ. ಸುತ್ತಮುತ್ತಲೂ ಸಹಸ್ರಾರು ಸಹಸ್ರಾರು ಮಂದಿ ಕುಳಿತುಕೊಂಡು ಕಥೆಯನ್ನು ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರಂತೆ. ಎಲ್ಲ ಎತ್ತ ದಿಕ್ಕಿನತ್ತ ನೋಟವನ್ನು ಹಾಯಿಸಿದ ಆ ದಿಕ್ಕಿನಲ್ಲಿ ಕುಳಿತುಕೊಂಡು ಸಾಕಷ್ಟು ಸಾವಿರಾರು ಸಾವಿರಾರು ಮಂದಿ ಕಥೆಯನ್ನು ಕುಳಿತುಕೊಂಡು ಕೇಳ್ತಾ ಇದ್ದಾರಂತೆ. ಕತೆಗಾರನಿಗೆ ಬೇಕಾಗಿರ್ತಕ್ಕಂತಹ ಆ ಮೂಲಭೂತವಾಗಿರ್ತಕ್ಕಂಥ ಅಂಶ ಯಾವುದು ಅಂತಕ್ಕಂಥದ್ದು ನಾವು ಅರಿಯಬಹುದಾಗಿರ್ತಕ್ಕಂಥದ್ದು ಈ ಕಥೆಯಲ್ಲಿ. ನಮ್ಮನ್ನ ಮರೆತು, ಎದುರಿಗಿರುವಂಥವನನ್ನ ಮರೆತು ಕಥೆಯನ್ನು ನಾವು ಅನುಭವಿಸಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದಾಗ ಎಲ್ಲರೂ ಆ ಅಪಾರವಾಗಿರ್ತಕ್ಕಂಥ ಓದುಗ ಬಳಗವನ್ನು ಸೃಷ್ಟಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ತಮ್ಮ ಈ 100 ಕೃತಿಗಳಲ್ಲಿ ಮಾಡಿರ್ತಕ್ಕಂಥ ಜೋಗಿಯವರ, ನಾನವರ ದೊಡ್ಡ ಓದುಗಳು, ಇಂಥದ್ದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಈ ಪ್ರಸ್ತುತಿಯನ್ನು ಪ್ರಕಾಶ್ ರೈ ಸರ್ ಬರ್ತಾರೆ ಅಂದಾಗ ನನಗೊಂದು ಸಣ್ಣ ಭಯ ಇತ್ತು. ಆದರೂ ಈ ಆರ್ಟ್ ಫಾರ್ಮ್, ಇದೊಂದು ಕಥಾಕೀರ್ತನ ಅಂತಕ್ಕಂಥದ್ದು ಜೀವನದ ಮೌಲ್ಯಗಳನ್ನು ಬಿತ್ತುವಂಥ ಒಂದು ಆರ್ಟ್ ಫಾರ್ಮ್. ಆ ಆರ್ಟ್ ಫಾರ್ಮನ್ನು ಕಥೆಯನ್ನು ಪ್ರಸ್ತುತಿಪಡಿಸುವುದಕ್ಕೆ ಜೋಗಿ ಸರ್ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮನಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ತಿಳಿಸುವಂಥ ಅವಕಾಶ ನನ್ನದಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಕಥಾರವಿಂದಕ್ಕೆ ಗೋವಿಂದ. ನನಗೆ ಕೇಳಿಸ್ತಾ ಇಲ್ಲ, ಇನ್ನೊಮ್ಮೆ ಜೋರಾಗಿ ಕಥಾರವಿಂದಕ್ಕೆ ಗೋವಿಂದ. ಧನ್ಯವಾದಗಳು.